ಮದಲಾಪುರ ಹಾಲು ಉತ್ಪಾದಕರ ಸಹಕಾರ ಸಂಘದ ಚುನಾವಣೆಯಲ್ಲಿ ಎರಡನೇ ಬಾರಿ ಅವಿರೋಧವಾಗಿ ಅಧ್ಯಕ್ಷರಾಗಿ ಆಯ್ಕೆಗೊಂಡ ಎಸ್ಆರ್ ಸುನೀಲ್ ರಾವ್ ಹಾಗೂ ಉಪಾಧ್ಯಕ್ಷರಾಗಿ ತಮ್ಮಯ್ಯ ಅವರು ಆಯ್ಕೆಯಾದ ಹಿನ್ನೆಲೆಯಲ್ಲಿ ಅವರ ಅಭಿಮಾನಿಗಳು ಪಟಾಕಿ ಸಿಡಿಸಿ ಸಿಹಿ ತಿನ್ನಿಸುವ ಮೂಲಕ ಅಭಿನಂದಿಸಿದರು. ಚುನಾವಣಾಧಿಕಾರಿಯಾಗಿ ಪಿಬಿ ಮೋಹನ್ ಅವರು ಕರ್ತವ್ಯ ನಿರ್ವಹಿಸಿದರು. ನಿರ್ದೇಶಕರಾದ ವೆಂಕಟಯ್ಯ ನಾಯಕ, HR Krishna, Suresh VP, Vasantha BA, Manjula, Gayathri, KK Chandrika, Deviramma, Girija YR ಹಾಗೂ ಮದಲಾಪುರ ಹಾಲು ಉತ್ಪಾದಕ ಸಹಕಾರ ಸಂಘದ ಕಾರ್ಯದರ್ಶಿ ಯೋಗೇಶ್ ಮತ್ತು ಮತ್ತಿತರ ಪ್ರಮುಖರು ಈ ಸಂದರ್ಭ ಪಾಲ್ಗೊಂಡಿದ್ದರು.
ಎಲ್ಲ ನೆಗಾಡಿ 5 ವರ್ಷ ಅವಧಿಗೆ ನನ್ನ ಜೊತೆ. ಮದಲಾಪುರ ಹಾಲು ಉತ್ಪಾದಕರ ಸಹಕಾರ ಸಂಘದ ಚುನಾವಣೆಯಲ್ಲಿ ಎರಡನೇ ಬಾರಿಗೆ ಅಧ್ಯಕ್ಷರಾಗಿ ಆಯ್ಕೆ ಮಾಡಿದಂಥ ನಮ್ಮ ಸರ್ವ ಸದಸ್ಯರಿಗೂ ಅವರಿಗೆ ಹೃತ್ಪೂರ್ವಕ ಧನ್ಯವಾದನ ಹೇಳ್ತೀನಿ. ಸಂಘದ ಅಭಿವೃದ್ಧಿಗೆ, ಏಳಿಗೆಗಾಗಿ ಮತ್ತು ಸಂಘದಲ್ಲಿ ಆಗುವ ಏನೇ ಕಾರ್ಯಗಳಿರಲಿ ಎಲ್ಲ ಯಶಸ್ವಿಯಾಗಿ ನಡೆಸ್ಕೊಂಡು ಹೋಗ್ತೀವಿ ಈ ಅಧ್ಯಕ್ಷರು, ಉಪಾಧ್ಯಕ್ಷರು, ಸದಸ್ಯರ ಜೊತೆ ಅಂತ ನಾನು ಹೆಮ್ಮೆಯಿಂದ ಇದನ್ನ ಹೇಳ್ತೀನಿ ನಾನು. ಮತ್ತು ಈ ಹಿಂದೆ ಏನುಂಟು, ಈ ಗೌರ್ಮೆಂಟಿಂದ ಬಿಲ್ಡಿಂಗ್ಗೆ ಅನುದಾನ ತಂದು ಈ ಬಿಲ್ಡಿಂಗ್ ಮಾಡಿದ್ವು, ಅದೇ ಥರ ಇನ್ನು ಮುಂದೆ ಅನುದಾನ ತಂದು ಈ ಬಿಲ್ಡಿಂಗ್ ಅಭಿವೃದ್ಧಿ ಮಾಡೋಕ್ಕಿದೆ ಮತ್ತು ಸುತ್ತ ಕಾಂಪೌಂಡ್ ಮಾಡೋಕ್ಕಿದೆ. ಜೊತೆಗೆ ಹಾಲು ಉತ್ಪಾದಕರ ರೈತರಿಗೆ ಲೋನನ್ನು ಕೊಡಿಸೋದಿದೆ. ಅದೆಲ್ಲ ನಾವು ಇನ್ನು ಮುಂದಿನ ದಿನಗಳಲ್ಲಿ ಹೆಚ್ಚಿನ ರೈತರಿಗೆ ಅನುಕೂಲ ಆಗೋ ರೀತಿಯಲ್ಲಿ ಮಾಡಿಕೊಡ್ತೀವಿ ಅಂತ ನಾನು ಎಲ್ಲರಿಗೂ ಭರವಸೆ ಕೊಡ್ತೀನಿ.
ತಗೊಳ್ಳಿ, ನನ್ನ ಲೋಗೋ ಇಡ್ತೀನಿ.
ಅಧ್ಯಕ್ಷರಾಗಿ ಆಯ್ಕೆಯಾಗಿರುವ ಎಸ್ ಆರ್ ಸುನಿಲ್ ರಾವ್ ಇವರಿಗೆ ಸಂಘದ ಪರವಾಗಿ ಸ್ವಾಗತವನ್ನು ಬಯಸ್ತೇವೆ. ನಮ್ಮ ಸಂಘದ ಉಪಾಧ್ಯಕ್ಷರಾಗಿ ತಮ್ಮಯ್ಯರವರು ಆಯ್ಕೆಯಾಗಿದ್ದಾರೆ. ಇವರು ಸಹ ಸಂಘದ ಪರವಾಗಿ ಧನ್ಯವಾದ, ಸ್ವಾಗತವನ್ನು ಕೋರ್ತೇವೆ. ಇವರು ಸಹ ಅರುಣ ಮಾದಪ್ಪರವರು ಹೂವಿನ ಹಾರ ಹಾಕಬೇಕು ಕೇಳ್ಕೊಳ್ತೇವೆ. ನಿರ್ದೇಶಕರಾಗಿ ವೆಂಕಟನಾಯಕ ಅವರು ಆಯ್ಕೆಯಾಗಿರ್ತಾರೆ. ಅವರು ಸಹ ಸಂಘದ ಪರವಾಗಿ ಸ್ವಾಗತ.